ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿರೋ ರೆಸಿಪಿ ಒಂದು ಮೊಳಕೆ ಹುರುಳಿ ಸಾಂಬಾರು. ಮೊಳಕೆ ಹುರುಳಿ ಅಂತಲ್ಲ, ಜೊತೆಗೆ ಮಿಕ್ಸ್ ಇದೆ, ಹೆಸರು ಕಾಳು ಮತ್ತು ಕಡಲೆಕಾಳಿದೆ. ಸೊ ಅದರ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಸೊ ಫಸ್ಟು ನಾವು ಎಲ್ಲ ಕಾಳುಗಳಿರುತ್ತಲ್ಲ, ಅದನ್ನ ಮೊಳಕೆ ಬರ್ಸಿಟ್ಕೊಂಡಿರ್ಬೇಕು 3 ಡೇಸ್ ಅಂತ ಹೇಳ್ಬಿಟ್ಟು ಮಾಡಿದ್ರೆ ಮೊಳಕೆ ಬರುತ್ತೆ. ಈ ಬೇಸಿಗೆಲಿ ಏನು ಬೇಗನೆ ಬರುತ್ತೆ ನೋಡಿ, ಎಷ್ಟು ಉದುರು ಉದುರಾಗಿ ಎಷ್ಟು ದೊಡ್ಡದಾಗಿ ಬಂದಿದೆ. ಸೊ ಫಸ್ಟ್ ಇದನ್ನು ತೊಳ್ಕೊಬೇಕು, ನೀಟಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಾದಮೇಲೆ ಅದನ್ನು ಒಂದೆರಡು ವಿಷಲ್ ಮಾಡ್ಕೊಳ್ಳೋಣ. ಯಾಕೆಂತಂದರೆ ತರಕಾರಿ ಜೊತೆಗೆ ಬೇಯಿಸ್ಕೊಂಡ್ರೆ ಅಷ್ಟು ಜಾಸ್ತಿ ಬ್ಲೆಂಡ್ ಆಗಿಬಿಡುತ್ತೆ, ತರಕಾರಿಗಳು ಬಾಯಿಗೆ ಸಿಗೋಲ್ಲ. ಸೊ ಹಾಗಾಗಿ ಇದನ್ನು ಸಪ್ರೇಟಾಗಿ ಒಂದು ಸಲ ವಿಷಲ್ ಮಾಡ್ಕೊಳ್ಳೋಣ, ಓಕೆನಾ? ನೋಡಿ, ನೀಟಾಗಿ ತೊಳ್ಕೊಬೇಕು. ಯಾಕೆಂತಂದರೆ ಹುರುಳಿಕಾಳು ಗೊತ್ತೇ ಅಲ್ವ ನಿಮಗೆ, ಗೊತ್ತಿದೆ ಅಲ್ವ ನಿಮಗೆ, ಒಂದು ಸ್ವಲ್ಪ ಲೈಟಾಗಿ ಒಂಥರ ಇರುತ್ತೆ. ಸೊ ಹಾಗಾಗಿ ಇದನ್ನು ವಿಸಲ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ತರಕಾರಿಗಳನ್ನ ಕಟ್ ಮಾಡಿಕೊಂಡು ಅದನ್ನು ನೀಟಾಗಿ ತೊಳ್ಕೊಬೇಕು. ಈ ತರಕಾರಿ ಅಂತಂದರೆ ಬೇರೆ ಏನಿಲ್ಲ, ಆಲೂಗಡ್ಡೆ ಮತ್ತು ಬದನೆಕಾಯಿ, ಟೊಮೊಟೊ ಅಷ್ಟೇ. ಸೊ ಆಲೂಗಡ್ಡೆ ಬದನೆಕಾಯಿನ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಟೊಮೊಟೊನ ಮೇಲ್ಗಡೆ ತೊಳ್ಕೊಂಡು ಕಟ್ ಮಾಡಿ ಹಾಕೊಳ್ಳೋಣ. ನೋಡ್ತಾ ಇದ್ದೀರಲ್ವಾ? ಸೊ ಇವಾಗ ರುಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋಣ. ರುಬ್ಬಕ್ಕೆ ಏನು ಬೇಕಪ್ಪ ಅಂತಂದರೆ ಕಾಯಿ, ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿನ ಹಾಕೋಬೇಕು. ನೋಡ್ತಾ ಇದ್ದೀರಲ್ವಾ? 4 ಪೀಸ್ ಮಾಡಿಕೊಂಡ್ರೆ ಸಾಕು. ಹಾಕ್ಕೊಂಡು ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋಬೇಕು. ನೆಕ್ಸ್ಟು ಸ್ವಲ್ಪ ಜೀರಿಗೆ ಮತ್ತು ಚಕ್ಕೆನ ಹಾಕೋಬೇಕು. ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ಜೀರಿಗೆ ಮತ್ತು ಚಕ್ಕೆನ ಹಾಕ್ಕೊಂಡು ಸ್ವಲ್ಪ ಕಡಲೆ, ನಮಗೆ ಸಾಂಬಾರು ಗಟ್ಟಿ ಬರಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ಕಡಲೆನ ಸೇರಿಸ್ಕೊಂಡು ರುಬ್ಕೋಬೇಕು ನೀಟಾಗಿ. ಅಂದರೆ ಅಷ್ಟು ನುಣ್ಣಗೇನು ಬೇಡ, ಸ್ವಲ್ಪ ತರಿ ತರಿಯಾಗಿದ್ರೇ ಸಾಕು. ಸಿಕ್ಕಾಪಟ್ಟೆ ನುಣ್ಣಗಾಗ್ಬಿಟ್ರೆ ಒಂಥರ ಚೆನ್ನಾಗಿರಲ್ಲ ಅದಕ್ಕೆ. ಸೊ ಅದಾದಮೇಲೆ ತರಕಾರಿ ಜೊತೆಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನು ಕಟ್ ಮಾಡ್ಕೊಂಡು ನೀಟಾಗಿ ಅದನ್ನು ತೊಳ್ಕೊಂಡು ಸೇರಿಸ್ಕೋಬೇಕು. ತರಕಾರಿ ಏನಿದೆ ಅದ್ರ ಜೊತೆ ಸೇರಿಸ್ಕೊಳ್ಬೇಕು. ಅದಾದಮೇಲೆ ನಾವು ಹುರುಳಿಕಾಳು ಏನು ಬೇಯಿಸಿರ್ತೀವಿ ಅದ್ರ ಜೊತೆ ಇದನ್ನು ಸೇರಿಸಿ ಒಂದು ವಿಷಲ್ ಮಾಡ್ಕೋಬೇಕು. ಯಾಕೆಂತಂದರೆ ಇದನ್ನು ಒಂದು 3 ವಿಷಲ್ ಮಾಡಿಸ್ಬಿಟ್ರೆ ನಿಜವಾಗ್ಲೂ ಹುಳ್ಳಿ ಬೇಯ್ಕೊಳ್ಳುತ್ತೆ, ಲೇಟಾಗುತ್ತೆ. ಇದು ಮಾತ್ರ ಬೇಗ ಬೆಂದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಸಪ್ರೇಟಾಗಿ ಒಂದು ವಿಷಲು ಇದ್ರ ಜೊತೆಗೆ ಹಾಕ್ಕೊಂಡು ಇನ್ನೊಂದು ವಿಷಲ್ ಮಾಡಿಸ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವ, ಹುಳ್ಳಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ಸಿಪ್ಪೆ ಔಟ್ಸೈಡ್ ಬಂದರೆ, ಮೀನ್ಸ್ ಹೊರಗಡೆ ಬಂದಿದ್ದರೆ ಅದು ನೀಟಾಗಿ ಬೆಂದಿದೆ ಅಂತ. ಸೊ ಇದ್ರ ಜೊತೆ ತರಕಾರಿನ ಹಾಕ್ಕೊಂಡು ಒಂದು ವಿಷಲ್ ಮಾಡ್ಕೊಳ್ಳೋಣ. ಅದಾದ ಮೇಲೆ ನೋಡಿ, ಈಗ ತರಕಾರಿ ಬೆಂದಮೇಲೆ ಈ ಥರ ಕಾಣಿಸ್ತಾ ಇದೆ. ಕೆಲವರು ಇದನ್ನೇ ರುಬ್ಬೇನು ಹಾಕೋದು ಬೇಡ ಅಂತಂದರೆ ಇದಕ್ಕೆ ಉಪ್ಪು ಖಾರ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡು ತಿಂದರೆ ಇನ್ನೂ ಸೂಪರಾಗಿರುತ್ತೆ. ಬಟ್ ನಾವು ರುಬ್ಬಾಕಿ ಮಾಡೋಣ ಇವತ್ತು, ಓಕೆನಾ? ಸೊ ನೋಡ್ತಾ ಇದ್ದೀರಲ್ವಾ, ಒಂದು ಪಾತ್ರೆಗೆ ಹುರುಳಿಕಾಳು ಏನು ಬೇಯಿಸಿರ್ತೀವಿ, ತರಕಾರಿ ಹುರುಳಿಕಾಳು, ಅದನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡಾದ್ಮೇಲೆ ಅದಕ್ಕೆ ಬೇಕಾಗಿರುವಂಥ ಒಂದಷ್ಟು ಇನ್ನು ಮೇಯ್ನ್ ಇಂಗ್ರೀಡಿಯೆಂಟ್ಸನ್ನು ಹಾಕಿದ್ರೆ ಸಾಂಬಾರು ರೆಡಿಯಾಗುತ್ತೆ. ನೋಡಿ ಯಾವ ಥರ ಕುದೀತಾ ಇದೆ ಸಾಂಬಾರು. ಇದಕ್ಕೇನೇನಪ್ಪ ಸೇರಿಸ್ಬೇಕು ಅಂತಂದರೆ ಆ್ಯಸ್ ಯೂಶ್ವಲ್ ಖಾರದ ಪುಡಿ ಹಾಕಬೇಕು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟಕ್ಕೆ ಹಾಕ್ಕೊಳ್ಳಿ. ನಾನು 4 ಸ್ಪೂನ್ ಖಾರ ಹಾಕಿರ್ತೀನಿ, because ನಮ್ಮ ಮನೇಲಿ ಸ್ವಲ್ಪ ಖಾರ ಜಾಸ್ತಿನೇ ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಒಂದು 4 ಸ್ಪೂನ್ ಖಾರದ ಪುಡಿನ ನಾವು ಇಲ್ಲಿ ಸೇರಿಸ್ಕೊಂಡಿದ್ದೀವಿ. ನೋಡ್ತಾ ಇದ್ದೀರಲ್ವಾ? ಇದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಉಪ್ಪು ನೀವು ಎಷ್ಟು ತಿಂತೀರಾ ಅಷ್ಟೇ ಹಾಕ್ಕೊಳ್ಳಿ, ಅದು ನಿಮ್ಮಿಷ್ಟ, ನಿಮಗೆ ಖಾರ ಉಪ್ಪು ಯಾವ ಥರ ಬೇಕೋ ಆ ಥರ. ಸ್ವಲ್ಪ ಹುಣಸೆ ರಸನ ಸೇರಿಸ್ಕೋಬೇಕು. ನೋಡ್ತಾ ಇದ್ದೀರಲ್ವಾ?
ಸೊ ಹುಣಸೆ ರಸನ ಹೇಗಪ್ಪ ಅಂತಂದರೆ, ಒಂದು ನಿಂಬೆಹಣ್ಣಷ್ಟು ಹುಣಸೆಹಣ್ಣು ತೊಗೊಂಡು ಅದರೊಳಗಡೆ ನೀರು ಹಾಕ್ಬಿಟ್ಟು ಅದನ್ನ ಸ್ಕ್ವೀಸ್ ಮಾಡಿ ಅದ್ರಲ್ಲಿ ಬರೋವಂಥ ನೀರನ್ನು ಹುಣಸೆ ರಸ ಅಂತ ಹೇಳ್ತೀವಿ. ಸೊ ಅದನ್ನು ಈ ಹುರುಳಿ ಸಾಂಬಾರಿಗೆ ಸೇರಿಸ್ಕೊಂಡ್ರೆ ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದಕ್ಕೆ ನಾವು ರುಬ್ಬಿರುವಂಥ ಮಿಶ್ರಣ ಏನಿತ್ತು ಅದನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸಿಲಿರುವಂತಹ ಒಂದಷ್ಟು ನೀರನ್ನು ಹಾಕ್ಕೊಂಡು ಸೇರಿಸ್ಕೊಂಡು ಹಾಕಬೇಕಾಗತ್ತೆ. ಜೊತೆಗೆ ಸಾಂಬಾರು ಈಗ ರೆಡಿಯಾಗಿದೆ ನೋಡಿ. ಇದು ಸ್ವಲ್ಪ ಕುದ್ದಿದ್ರೆ ಸಾಂಬಾರು ರೆಡಿಯಾಗುತ್ತೆ. ಇದಕ್ಕೆ ಇನ್ನೂ ಒಂದು ಸಿಂಪಲ್ ಇಂಗ್ರೀಡಿಯೆಂಟನ್ನು ಸೇರಿಸ್ಕೋಬೇಕು. ಅದು ಏನಪ್ಪ ಅಂತಂದರೆ ಗೆಸ್ ಮಾಡಿ ನೋಡೋಣ. ಹೌದು, ಬೆಲ್ಲವನ್ನು ಸೇರಿಸ್ಕೋಬೇಕು. ಒಂದು ಚಿಟಿಕೆ ಬೆಲ್ಲವನ್ನು ಹಾಕಿ ಅದನ್ನು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಒಗ್ಗರಣೆ ಮಾಡಿ. ಅದಕ್ಕೆ ಈ ಒಗ್ಗರಣೆಗೆ ಏನಿಲ್ಲ, ಈರುಳ್ಳಿ ಮತ್ತು ಈರುಳ್ಳಿ ಅಂದರೆ ಸಣ್ಣ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಸಾಸಿವೆ ಹಾಕ್ಕೊಂಡು ಸಿಡಿಸ್ಕೊಂಡು ನೀಟಾಗಿ ಒಗ್ಗರಣೆನ ಅದರೊಳಗಡೆ ಮುಳುಗಿಸಿದ್ರೆ ಆಯಿತು. ಸೊ ನೋಡಿ, ಸಾಂಬಾರು ಎಷ್ಟು ಚೆಂದ ರೆಡಿಯಾಗಿದೆ ಅಲ್ಲ. ಇದಕ್ಕೆ ಅನ್ನ ಹಾಕ್ಕೊಂಡು ಅಥವಾ ಮುದ್ದೆ ಹಾಕ್ಕೊಂಡು ಊಟ ಮಾಡ್ಬೋದು. ಜೊತೆಗೆ ನೋಡ್ತಾ ಇದ್ದೀರಲ್ವ, ಮಾವಿನಕಾಯಿಗೆ ಉಪ್ಪು ಖಾರ ಹಾಕಿ ಜಜ್ಜಿರೋದು. ಇದೆಲ್ಲ ಹಳ್ಳಿ ಕಾಲದಲ್ಲಿ ಮಾಡ್ತಾಯಿದ್ರು, ಬಟ್ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಾಂಬಾರು ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಹೇಗಿದೆ ನೋಡಿ. ನಿಮಗೂ ಇಷ್ಟ ಆದರೆ ಈ ಥರ ಸಾಂಬಾರನ್ನ ಮನೇಲಿ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪೂರ್ತಿ ವಾಚ್ ಮಾಡಿ ವಿಡಿಯೋನ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆಲ್ಲ ಸಿಗ್ತೀನಿ. ಬಾಯ್, ಧನ್ಯವಾದಗಳು.